ಒಂದು ಆಶೀರ್ವಾದದಲ್ಲೇ ಒಂದು ಹೋರಾಟದ ಕಿಚ್ಚು ಕೂಡ ನಾನು ಕೇಳಿದ್ದೀನಿ. ನಾನು ಜಾಸ್ತಿ ಮಾತನಾಡದೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನಾವು ರೈತರು ಏನಿವತ್ತು ಕಬ್ಬಿನ ದರ ನಿಗದಿತ ಮಾಡ್ಬೇಕಂತ ಹೇಳಿ ಏನು ಹೋರಾಟ ಮಾಡ್ತಾ ಇದ್ದೀವಿ, ಈ ಹೋರಾಟಕ್ಕೆ ಈ ಹೋರಾಟ ಮಾಡಕ್ ಅವಕಾಶ ಕೊಡಬಾರ್ದು ಸರ್ಕಾರದವ್ರು. ಯಾಕೆ ಹೇಳಕ್ ಇಷ್ಟಪಡ್ತೀನಿ, ನಾವು ಕಬ್ಬು ಬೆಳಿತೀವಿ, ಆ ಕಬ್ಬಿಲಿಂದು ನಾವು ಬರೀ ಕಬ್ಬು ಬೆಳೆದ ಫ್ಯಾಕ್ಟ್ರಿಗೆ ಹಾಕ್ತಿವಿ. ಆ ಕಬ್ಬಿಲಿಂದು ಒಂದು ಹತ್ತು ಹತ್ತು ನಮ್ನಿ ಪದಾರ್ಥ ತೆಗಿತಾರ ಅವ್ರು. ಅದರಲ್ಲಿ ಎಷ್ಟು ಲಾಭ ಆಗ್ತದ ಅಂತಕ್ಕಂಥದ್ದು ಈಗಾಗಲೇ ನಮ್ಮ ವಕೀಲ್ ಸಾಹೇಬರು ಕೂಡ ಹೇಳಿದ್ರು. ನಾವು ಕೇಳ್ತಾ ಇರೋದು ಬೆಂಬಲ ಮೂರುವರೆ ಸಾವಿರ ಮೂರುವರೆ ಸಾವಿರ ಏನು ಕಬ್ಬಿನ ರೇಟ್ ಏನದ ಅದು ಈ ಸಾರಿ ಫ್ಯಾಕ್ಟ್ರಿದವರು ಕೊಡ್ಲೇಬೇಕು, ಕೊಡ್ತಾರಂತನೂ ನಾನು ಅನ್ಕೊಂಡಿನಿ. ಯಾಕಪ್ಪ ಅಂದ್ರೆ ಈಗ ಬರ್ತಾ ಬರ್ತಾ ನಾನು ಕೇಳ್ದ, ಅಲ್ಲಿ ಬೆಳಗಾವದ ಕಿಚ್ಚು ಮಾತ್ರ ಭಾಳ ಎದ್ದದ, ಆ ಕಿಚ್ಚು ಬಂದು ಇಲ್ಲಿ ಅಫ್ಜಲ್ಪುರ್ನಾಗ ಇದ್ದು. ಈ ಅಫ್ಜಲ್ಪುರ್ ಕಿಚ್ಚ ಬರೀ ಇಷ್ಟಕ್ಕೆ ನಿಂದ್ರಲ್ಲ, ಇದು ನಮ್ಮ ಕಲ್ಯಾಣ ಕರ್ನಾಟಕ ಕಿಚ್ಚ ಆಗ್ತದ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಈ ಹೋರಾಟ ನಿರಂತರವಾಗಿರಿ. ಮತ್ತು ನಮ್ಮ ವಕೀಲನು ಹೇಳ ಹೇಳಿದ್ರು ಏನಪ್ಪಾ ಅಂದ್ರ ಉಪವಾಸ ಸತ್ಯಾಗ್ರಹ ಅದು ಇದು ಅಂತ ಹೇಳಿದ್ರು. ಉಪವಾಸ ಏನ್ ಮಾಡೋ ಜರೂರತ್ತಿಲ್ಲ, ಉಂಡಿ ತಿಂದೇ ಸತ್ಯಾಗ್ರಹ ಮಾಡಮು. ಈ ನಮ್ಮ ಹೋರಾಟದ ಎಷ್ಟು ದಿವಸ ಹೋರಾಟ ಮಾಡ್ತೀರಿ ಮಾಡ್ರಿ, ಸದಾ ನಿಮ್ಮ ಜೊತೆ ನಿಮ್ಮ ಬೆನ್ನಿಂದೆ ನಾನು ಇರ್ತೀನಿ. ಮತ್ತು ಅದ್ರ ಜೊತೆ ಫಸ್ಟ್ ಕ್ಲಾಸ್ ಅಡಿಗೆ ಮಾಡ್ಲಿಕ್ಕೆ ಹಚ್ಚಿ ಇಲ್ಲೇ ನಮ್ಮೆಲ್ಲ ರೈತರು ಉಪವಾಸ ಮಾಡೋದಿಲ್ಲ, ಒಳ್ಳೆ ಅಡಿಗೆಯ ವ್ಯವಸ್ಥೆ ನಾನು ಮಾಡಿಸ್ತೀನಿ. ಎಲ್ಲಿ ತನ ಎಲ್ಲಿ ತನ ಕಬ್ಬಿಂದ ಬೆಂಬಲ ಸಿಗಲ್ಲ ಅಲ್ಲಿ ತನ ಆಗಲಿ ನಿಮ್ಮ ಉಪಹಾರ ವ್ಯವಸ್ಥೆ ನನ್ನ ಕಡೆದ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ರೈತರ ರೈತ ಹೋರಾಟದ ಎಲ್ಲ ನಮ್ಮ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಇದೇನು ತಾವು ಅಲ್ಲೊಂದು ಹೋರಾಟ ಇಲ್ಲೊಂದು ಹೋರಾಟ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ತಾವು ಒಗ್ಗಟ್ಟಾಗಿರ್ರಿ. ಸದಾ ನಿಮ್ಮ ಬೆಂಬಲಿಗೆ ನಾನು ಸದಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಯಾಕಂದ್ರೆ ಈಗ ಬಂದೀವಿ ರಾಜಕಾರಣಿದವ್ರಿಗೂ ಬೈತಾರ, ಅದ್ರಾಗ ಫಸ್ಟ್ ರಾಜಕಾರಣಿಗಳು ಟಾರ್ಗೆಟ್ ಆತಾರ. ಆದ್ರ ನಾ ರಾಜಕಾರಣಿಯಾಗಿ ಬಂದಿಲ್ಲ ಇಲ್ಲಿ. ಮುಂದೆ ಏನಾರೇ ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕಾರಣಿ, ದೊಡ್ಡ ಮಟ್ಟದ ರಾಜಕಾರಣಿ ಆದ್ರೆ ಬಿ ಮೊದಲು ರೈತ ಇರ್ತೀನಿ ನಾ. ಮೊದಲು ರೈತ, ರೈತನಕ್ಕಿಂತ ಹೆಚ್ಚಿಂದ ಏನೂ ಇಲ್ಲ. ನಿಮ್ಮ ಸೇವೆಯಲ್ಲಿ ಸದಾ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಹೋರಾಟ ಹಿಂಗೆ ನಿರಂತರವಾಗಿರ್ಲಿ, ನಿಮ್ಮ ಹೋರಾಟಕ್ಕೆ ಬೆಂಬಲ ಸದಾ ಇರುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇದು ಬರೀ ಬಸವೇಶ್ವರ ಚೌಕಿಗೆ ಒಂದು ನಮ್ಮ ಅಫ್ಜಲ್ಪುರ ಪಟ್ಟಣದಲ್ಲಿ ಅಷ್ಟೇ ಇರಬಾರ್ದು, ಎಲ್ಲ ಕಾರ್ಖಾನೆಗಳಲ್ಲಿ ಕೂಡ ಅವರು ಹೋಗೋ ವಹಿವಾಟು ಕೂಡ ಬಂದಾಗಂತ ಹೋರಾಟ ಆಗ್ಬೇಕಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಕಾರ್ಖಾನೆ ಮಾಲೀಕರು ತೊಗಲು ಬಾಳ ಪಿಂಡ. ಪ್ರಥಮ ಫ್ಯಾಕ್ಟರಿ ಗತ್ತರಿಗೆ ಇದು ಪ್ರಾರಂಭ ಈ ತರ ನನಗೆ ಏನ್ ಫೈದಾ ಆಗ್ಯದ ಸಿ ಎಸ್ ಆರ್ ಫಂಡ್ನಾಗ ನಾ ದುಡ್ಡು ಹಾಕ್ತೀನಿ, ರಸ್ತೆ ಮಾಡ್ತೀನಿ ಅಂತಕ್ಕಂಥದ್ದು ಕೂಡ ನಾನು ಲೆಟರ್ ನೋಡೀನಿ. ಆದ್ರ ಅವ್ರ ಹೊಟ್ಟಿಗೆ ಅನ್ನ ತಿತ್ತಾರೋ ಏನ್ ತಿತ್ತಾರೋ ಗೊತ್ತಿಲ್ಲ, ಆ ರಸ್ತೆ ದುಡ್ಡು ಕೂಡ ಅವ್ರ ರಸ್ತೆ ಕೂಡ ಮಾಡ್ಲಾರ್ದೆ ಆ ದುಡ್ಡು ಡೈವರ್ಟ್ ಮಾಡ್ರ ಅಂತಕ್ಕಂಥ ಮಾತು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಕಾರ್ಖಾನೆದವರು ರೈತರ ಜೊತೆ ಒಳ್ಳೇದಾಗಿ ನಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ಅವ್ರು ಮುಂಬರ್ತಕ್ಕಂಥ ದಿನಗಳಲ್ಲಿ ಉಗ್ರವಾದ ಹೋರಾಟ ಜೊತೆಗೆ ನಾನು ಸದಾ ನಿಮ್ ಬೆಂಬಲದಲ್ಲಿ ಇರ್ತೀನಿ. ಅವ್ರ ಏನ್ ಮಾಡ್ತಾರ, ಈ ಹೋರಾಟ ಮಾಡ್ತಾರ, ಮುಂದ್ ಹೋರಾಟ ಕಮ್ಮಿ ಆದಾಗ ಅವ್ರಿಗೆ ಇವ್ರಿಗೆ ಎಬ್ಬಿಸ್ಕೊಡ್ತಾರ. ಆಗಲೇ ಹೇಳಿದ್ರು ಒಬ್ರು, ಏನಪ್ಪಾ ಅಂದ್ರೆ ಈ ಲಂಚ ಕೊಡೋದು ಅದು ಇದು ಅಂತ ಹೇಳಿ. ನಮ್ ಕೆಲ್ಸಕ್ಕೆ ನಾವೇ ರೊಕ್ಕ ಕೊಟ್ಟಿ ವ್ಯವಸ್ಥೆ ಹಾಳು ಮಾಡೋದು ಬೇಡ, ನಿಮ್ಮ ಒಗ್ಗಟ್ಟು ಸದಾ ಇರ್ಲಿ. ಯಾಕಂದ್ರೆ ಈ ಒಗ್ಗಟ್ಟಿಗೆ ಒಡ್ಲಿಕ್ ನೋಡ್ತಾರ ಅವ್ರು, ಈ ಒಗ್ಗಟ್ಟಿಗೆ ಒಡೆದಾಳಂತ ಕೆಲಸ ಮಾಡ್ತಾರ, ಆಮೇಲೆ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ತಾರ, ಅದು ಇದು ಫೋನ್ ಮಾಡ್ತಾರ. ಈ ಬರೀ ಫ್ಯಾಕ್ಟ್ರಿ ಮೇಲೆ ನೀವು ಏನಾದ್ರೂ ನಿಮ್ಮ ಏನಪ್ಪಾ ಅಂದ್ರೆ ನಿಮ್ಮ ಬೆಂಬಲ ನಿಗದಿತ ಆಗ್ಲಿಲ್ಲ ಅಂದ್ರ ನಿಮ್ ವೈಯಕ್ತಿಕ ಮೇಲೆ ಬರ್ತಾರ. ವೈಯಕ್ತಿಕವಾಗಿ ಸುಮ್ ಅವ್ರಿಗೆ ಇವ್ರಿಗೆ ಕೇಳಿ ಜಗಳ ಅಂತ ಹಚ್ಚತಕ್ಕಂತ ವ್ಯವಸ್ಥೆ ಇದು ಮಾಡ್ತಾರ. ಅದಕ್ಕಾಗಿ ವಕೀಲರು ಕೂಡ ಆಗಲೇ ನಮ್ಮ ವಕೀಲ ಸಂಘದ ಅಧ್ಯಕ್ಷರು ಕೂಡ ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ರು. ನಿಮ್ಮ ಹೋರಾಟದ ಏನೇ ಒಂದು ಕೇಸ್ ಕಚೇರಿ ಆದರೂ ಕೂಡ ಫ್ರೀಯಾಗಿ ನಾವು ಆ ಏನಪ್ಪಾ ಅಂದ್ರ ಲಡಾಸ್ತೀವಿ ಅಂತಕ್ಕಂಥ ಮಾತು ಹೇಳ್ಯಾರ. ಅದಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿರ್ರಿ, ಸದಾ ನಿಮ್ಮ ಜೊತೆ ನಿಮ್ಮ ಸೇವೆಗಾಗಿ ನಾನು ಸದಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತನಾಡದೆ, ಯಾಕಂದ್ರೆ ಅಲ್ಲೂ ಕೂಡ ಅವ್ರಿಗೂ ಇದೇ ಮಾತು ಹೇಳಿ ಬರ್ತೀವಿ, ಎಲ್ಲರೂ ಕಲ್ತಿ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತಕ್ಕಂಥದ್ದು ಅವರು ಕೂಡ ಮನವಿ ಮಾಡ್ಕೊಳ್ತೀನಿ. ಇದೇ ರೀತಿ ಹೋರಾಟ ಸದಾ ನಿಮ್ದು ಹೋರಾಟ ಹೀಗೆ ಇರ್ಲಿ, ಸದಾ ನಿಮ್ಮ ಬೆಂಬಲಿಗೆ ನಾನು ಇರ್ತೀನಿ. ಮತ್ತು ನಮ್ಮ ಆ ಬಸವರಾಜಣ್ಣವರಾಗ್ಲಿ, ನಮ್ಮ ಹೋದಾರ.
ನಮ್ಮ ಶಿವಾನಂದಣ್ಣವರು ಕೂಡ ಹೇಳಿದ್ರು, ಇನ್ನ ಯುವಕರಿದ್ರಿ ಏನಪ್ಪಾ ಅಂದ್ರ ಹಲವಾರು ವಿಷಯಗಳು ಅವ್ರು ಹೇಳಿದ್ರು. ನಾ ಇವತ್ತ ರಾಜಕಾರಣಿಯಾಗಿ ಬಂದಿಲ್ಲ, ಇಲ್ಲಿ ಒಬ್ಬ ರೈತನ ಮಗ, ನಮ್ಮ ಪೂಜ್ಯ ತಂದೆಯವರು ರೈತರು, ಈ ತಾಲೂಕಿನಲ್ಲಿ ಒಂದು ದೊಡ್ಡ ರೈತರು ಇದ್ದಿದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ನಮ್ಮ ತಂದೆಯವ್ರ ಜೊತೆ ಬಹಳ ಒಡನಾಟ ಇದ್ದವರು ನಮ್ಮ ಬಸಂತರ ಮಾಸ್ತರ್ ಅವರು ಕೂಡ ಇವತ್ತು ಕೂತಾರೆ. ನಾನು ರೈತನ ರೈತನ ಮಗನಾಗಿ ನಾನು ಇವತ್ತು ಬಂದಿದ್ದೀನಿ. ಅದಕ್ಕಾಗಿ ನಾನು ನಮ್ ತಮ್ಮೆಲ್ಲ ಮುಖಂಡರಿಗೆ ಹೇಳೋದಿಷ್ಟೇ, ಈಗ ಏನು ಹೋರಾಟ ಹಮ್ಮಿಕೊಂಡಿರಿ, ತಮ್ಮ ಹೋರಾಟಕ್ಕೆ ಸದಾ ನನ್ನ ಬೆಂಬಲ ಇರುತ್ತೆ. ತಾವು ಗಟ್ಟಿಯಾಗಿ ಹೋರಾಟ ಮಾಡ್ರಿ. ಯಾಕಂದ್ರೆ ನನಗ ಕೆಲವೊಂದು ವಿಷಯ ಗೊತ್ತಾಗ ನಾವು ಬರ್ತಾ ಹೋಗ ಮಾತಾಡಿದ್ವಿ. ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಬಹಳ ದೊಡ್ಡದಾಗಿ ಹೋರಾಟ ಬೆಳಗಾವಿ ಜಿಲ್ಲೆಯಲ್ಲಿ ಮಾಡಿದ್ರು. ಬಹುತೇಕ ಅಲ್ಲೂ ಕೂಡ ಇವತ್ತು ಅಥವಾ ನಾಳೆಗೆ ಒಂದು ರೇಟ್ ನಿಗದಿ ಆಗದ ಗ್ಯಾರಂಟಿ ಅಂತಕ್ಕಂಥದ್ದು ಒಂದು ಮಾಹಿತಿ ಕೂಡ ನಮಗ್ ಬಂದದು. ಅದಕ್ಕಾಗಿ ಇಲ್ಲಿ ಕೂಡ ತಾವೇನು ಹೋರಾಟದ ಕಿಚ್ಚು ಎಬ್ಸಿರಿ, ಇದು ಅಫ್ಜಲ್ಪುರ್ಲಿಂದ ಪ್ರಾರಂಭ ಆಗ್ಯದ. ಈಗ ನಾವು ಎಲ್ಲಿ ಹೋದ್ರು ಬಿ ಕೇಳ್ತಾ ಇದೀವಿ, ಅಫ್ಜಲ್ಪುರ ಬಹಳ ದೊಡ್ಡ ಹೋರಾಟ ನಡೆದು, ದೊಡ್ಡ ದೊಡ್ಡ ಹೋರಾಟ ನಡೆದು. ಈ ಅಫ್ಜಲ್ಪುರ್ ಹೋರಾಟ ಇಡೀ ಕಲ್ಯಾಣ ಕರ್ನಾಟಕ ಸುತ್ತಕೊಂಡಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟ. ಅದು ನಿಮ್ಮ ರೈತರ ಶ್ರಮ. ಅದಕ್ಕಾಗಿ ಮತ್ತು ಈಗಾಗಲೇ ತಮ್ಗೊತ್ತು, ಫಸ್ಟ್ ಏನಪ್ಪಾ ಅಂದ್ರೆ ನಮಗ ರೇಣುಕಾ ಶುಗರ್ಸ್ ಅವರು ಫ್ಯಾಕ್ಟ್ರಿ ಹಾಕಿದ್ರಿ. ಇಲ್ಲಿ ಹಾಕಿದಾಗ ಒಳ್ಳೆ ಫ್ಯಾಕ್ಟ್ರಿ ಐತಪ್ಪ, ನಮ್ಮ ರೈತರಿಗೂ ಕೂಡ ಒಳ್ಳೆ ಆದಾಯ ಆಯ್ತು ಅಂತಕ್ಕಂಥದ್ದು ನಮಗೂ ಕೂಡ ಬಹಳ ಖುಷಿ ಇತ್ತು. ಆದ್ರೆ ಇವ್ರು ಫ್ಯಾಕ್ಟ್ರಿದವ್ರು ಹೆಂಗ್ ಆಗ್ಯಾರಪ್ಪ ಅಂದ್ರ ರೈತರಿಗೆ ಏನ್ ಸೌಲಭ್ಯ ಕೊಡ್ಬೇಕು ಅದು ಕೊಡೋದಿಲ್ಲ. ನಾವು ರೈತರು ಏನ್ ಬೆಳಿತೀವಿ, ಕಬ್ಬು ಬೆಳೆದಿ ಆ ಕಬ್ಬು ಕಟಾವು ಮಾಡಿ ಫ್ಯಾಕ್ಟ್ರಿಗೆ ಹಾಕ್ತಿವಿ. ಆ ಕಬ್ಬಿನಾಗ ಆ ದೇವರು ಏನೇನ್ ಅಂಶ ತೆಗೆದನಪ್ಪ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು. ಸುಮಾರು ಈ ಒಂದು ಕಬ್ಬ ಒಂದು ನಾವು ಮೂರುವರೆ ಸಾವಿರ ಕೇಳಕತ್ತೀವಿ ಅವ್ರಿಗೆ. ಇಪ್ಪತ್ತೈದು ಸಾವಿರ ಒಂದ್ ಟನ್ನಿಗೆ ಇಪ್ಪತ್ತೈದು ಸಾವಿರ ಲಾಭ ಅದ ಅಂತ ಹೇಳ್ತಾರ. ನನಗನಸ್ತು ಇಪ್ಪತ್ತೈದು ಸಾವಿರ ಇಲ್ಲ, ಇನ್ನ ಹೆಚ್ಚಿಗದ. ಯಾಕಂದ್ರ ತಮ್ಮೆಲ್ಲರಿಗೂ ಗೊತ್ತಿರ್ಲಿ, ಈಗ ಪೆಟ್ರೋಲ್ ಕೂಡ ಪೆಟ್ರೋಲ್ ಡೀಸೆಲ್ನ ಕೂಡ ತಮ್ಮ ಎಥನಾಲ್ ಹಾಕ್ಲಿಕತ್ತಾರ. ಮೊದ್ಲೇನಿತ್ತು, ಹೋದ ವರ್ಷ ಎಥನಾಲ್ ಹೆಂಗ್ ಹಾಕ್ತಿರಪ್ಪ ಅಂದ್ರ ತೊಂಬತ್ ಪರ್ಸೆಂಟ್ ಪೆಟ್ರೋಲ್ ಇತ್ತಂದ್ರ ಹತ್ತು ಪರ್ಸೆಂಟ್ ಎಥನಾಲ್ ಇತ್ತು. ಈಗ ಟಿ ಟ್ವೆಂಟಿ ಅಂತ ಮಾಡ್ಯಾರ. ಈಗ ಎಲ್ಲಾ ಪೆಟ್ರೋಲ್ ಪಂಪ್ಗಳನ್ನ ನಾವು ನೋಡ್ಬೋದು ನೀವು, ಎಥನಾಲ್ ಬಹಳಷ್ಟು ಉಪಯೋಗ ಆಗ್ಲಿಕತ್ತದ. ಅದಕ್ಕಾಗಿ ಗಳಿಕೆ ಕೂಡ ಬಹಳ ಆಗ್ಲಕತ್ತದ ಅವ್ರಿಗೆ. ಅದಕ್ಕಾಗಿ ನಿಮ್ಮ ಹೋರಾಟ ನಿರಂತರವಾಗಿರ್ರಿ, ಇಡ್ರಿ. ಇದು ಮೂರುವರೆ ಸಾವಿರ ಇಲ್ಲ, ಮುಂದೆ ಹಿಂಗೆ ಹೋರಾಟ ಇದ್ರ ಹತ್ತು ಸಾವಿರ ಹೋಗ್ಬಿಡ್ತದ ಅದು. ಯಾಕಂದ್ರೆ ಅటు ಗಳಿಕೆ ಆಗ್ಲಕತ್ತದ ಅವ್ರಿಗೆ, ಫ್ಯಾಕ್ಟ್ರಿ ಮಾಲೀಕರಿಗೆ. ಅದಕ್ಕಾಗಿ ತಮ್ಮ ಹೋರಾಟಕ್ಕೆ ಸದಾ ನಾನು ಬೆಂಬಲವಾಗಿರ್ತೀನಿ. ಮತ್ತು ಈಗಾಗಲೇ ಇಲ್ಲಿ ನಮ್ಮ ರೈತ ಮುಖಂಡರು ಮತ್ತು ಹಲವಾರು ಎಲ್ಲ ನಮ್ಮ ಹಿರಿಯರು ಸೇರಿ ಯಾವ ರೀತಿ ಸಹಕಾರ ಮಾಡ್ರಿ ಇದು ಹೋರಾಟಕ್ಕೆ, ಏನಾದರೂ ನನ್ನ ಕಡೆಯನ್ನು ಏನಾದರೂ ಸೇವೆ ಇದ್ರೆ ಸದಾ ನಾನು ಸೇವೆ ಮಾಡಕ್ ಸಿದ್ಧ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಏನು ಉಪವಾಸ ಮಾಡಿ ಹೋರಾಟ ಗಿರಾಟ ಮಾಡೋದಿಲ್ಲ, ಫಸ್ಟ್ ಕ್ಲಾಸ್ ಉಂಡಿ ತಿಂದಿ ಹೋರಾಟ ಮಾಡೋದು. ನೀವು ಏನೇ ಪ್ರಸಾದ್ ಪ್ರಸಾದ ವ್ಯವಸ್ಥೆ ಇತ್ತಂದ್ರೂ ಕೂಡ ನಾನು ನನ್ನ ಸೇವೆ ಕೂಡ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಬಹಳಷ್ಟು ಸಂಖ್ಯೆಯಲ್ಲಿ ಎಲ್ಲ ರೈತ ಬಾಂಧವರು ಬಂದಿದ್ರಿ, ಸದಾ ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತು.